ನೋಡ ಇಲ್ಲಿ.
ನಿಮ್ ಹೇಳ ಸರ್, ಇದು ಬೀಸಾಕು ಏನಿಲ್ಲ.
ಅವನು ಮಾಡ, ಅವನು ಮಾಡ, ಅವನು ಫಸ್ಟ್ ಅವನು ಮಾಡಿಲ್ಲ. ಇರ ಅಲ್ಲಿ ಪೊಲೀಸ್ ಇವನ್ಗ ಜಿಲ್ಲಾಕ್ ಫೋನ್ ಮಾಡ್ತೀನಿ
ಮಾಡ್ಕೊಡಿ ಸರ್.
ಸ್ನೇಹಿತರೆ ನೋಡಿ,
ಪೊಲೀಸ್.
ತಪ್ಪು
ಇವರು ಊರ್ ಬಿಟ್ಟು ಊರ್ ಬಂದು ನೋಡಿ ನಮ್ಮ ಆರೋಗ್ಯದ ಬಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದಾರೆ ನೋಡಿ ಸರ್.
ಈ ತರ ಇಲ್ಲ, ತಪ್ಪ ಆಯ್ತು.
ಅದನ್ನ ಅದನ್ನ ಕೊಡ, ಅದನ್ನ ಕೊಡ, ಅದನ್ನು ಕೊಡ, ಅದನ್ನು ಕೊಡ.
ನೋಡಿ ಸ್ನೇಹಿತರೆ, ಇಡಿ ಇಡಿ ನೋಡಿ. ಹಾ, ಇವರು ಎಷ್ಟು ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾ ಇದಾರೆ ನೋಡಿ ಸ್ನೇಹಿತರೆ ಇಲ್ಲಿ. ಹಾ ಹಾ, ಊರ್ ಬಿಟ್ಟು ಊರ್ ಬಂದಿರೋದು ಇವರು, ಕೊಳತೋಗಿರೋದು ಇದು ನೋಡಿ.
ಬಿಡಲಿ ಬಿಡಲಿ.
ಹಾ
ಎಲ್ಲರಿಗೂ ತಿನ್ಸಿ ತಿನ್ಸಿ ಸಾಯ್ಸಕ್ಕೆ ನೀವೆಲ್ಲ ನೀವು ಬಿಡೋದು
ಹಾ ಇಲ್ಲಿ ನೋಡಿ.
ಈ ತರ ಇಲ್ಲ.
ನೀವು. ಹ್ಮ್
ಹಾ
ಅವ್ನು ಎಲ್ಲ ಚೆಕಪ್ ಮಾಡಿ, ಒಂದು ಬೆಸ್ಟ್ ಆಯ್ತು ಸರ್, ಎಲ್ಲ ಚೆಕಪ್ ಮಾಡ್ಕೊಡಿ.
ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ.
ಎಲ್ಲ ಆಯ್ತು.
ಹಾ, ಅಲ್ಲ ಇಲ್ಲಿ ನೋಡಿ, ಈ ಹುಳ ಬಂದ್ರೆ ನೋಡಿ, ನೋಡಿ, ನೋಡಿ.
ಇದು ಇದು ತಗ ಹಾಕದ ಸರ್, ಈ ತರ ಏನಿಲ್ಲ, ತಗ ಹಾಕದ.
ಹ್ಮ್ ಇವ್ರನ್ನ ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟು ನಮ್ ರಾಜ್ಯದ ಜನಗಳನ್ನ ಇವರು ಸಾಯಿಸಕ್ ಬಂದಿರೋದು ಹೊರಗಡೆಯಿಂದ ನೋಡಿ. ಹ್ಮ್ ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಹೆಂಗಿದೆ. ಹ್ಮ್ ನೋಡಿ. ಹ ಹ
ಈ ತರ ಏನಿಲ್ಲ ಸರ್. ಇದೆ ಆಲೂಗಡ್ಡೆ ಇದೆ ಹೇಳ ಸರ್.
ಹ ಹೆಂಗೆ ಇದು, ಇದ್ರ ಪರಿಸ್ಥಿತಿ ಹೆಂಗೆ ಅಂತ, ಇದನ್ನ ಹೆಂಗೆ ಜನ ತಿನ್ನೋದು?
ಏರ್ದು ಬೇಸ್ಟ್ ಆಯ್ತು ಹೇಳ ಸರ್. ಒಂದ್ ಏರ್ದ ಆಯ್ತು, ಏರ್ದ ಬುತ್, ಏರ್ದ ಬುತ್ತ ಯಾವ್ದು ಗಿಲಿ ಇಲ್ಲ.
ಆ ನಾವು ತಿನ್ನೋಣ ಅಂತ ಬಂದಿದ್ದು ಈಗ ತಾನೇ ಸ್ಟಾರ್ಟ್ ಮಾಡ್ತಾ ಇದ್ದ ಅವನು.
ಏರ್ದ ಏರ್ದ ತಪ್ಪಾಯ್ತು ಸರ್.
ನೋಡಿ ನೋಡಿ, ಆ ನೋಡಿ ಈ ತರ ಇವ್ರನ್ನೆಲ್ಲ ನಂಬಿ ನೀವು ಬಿಸ್ನೆಸ್
ಏರ್ದ ಕಿಲಿನ ಏರ್ದ ಆಲೂ ತಪ್ಪ ಆಲೂಗಡ್ಡೆ ಮುದ್ದೆ ತಗೋಬರ.
ತರ್ಬೇಕಾದ್ರೆ ನಿನಗೆ ಅಲ್ಲಿ ಕ್ಲೀನ್ ಮಾಡ್ಕ ತರ್ಬೇಕು ನೀನು
ಮಾಡೋದಾದ್ರೆ ನೋಡಿ, ಇಲ್ಲಿ ನೋಡಿ. ಹಾ
ಇಲ್ಲ, ಏನ್ಗೆ
ಚೆನ್ನಾಗಿರೋ ಐಟಮ್. ನೀನು ಎಲ್ಲ ತಿಂತಾರೆ ಅಂತ ಹೇಳಿ.
ಹಾ ಇಲ್ಲಿ ನೋಡಿ ಸ್ನೇಹಿತರೆ, ಹೆಂಗೆ ಇದೆ ಇದ್ರ ಕತೆ ನೋಡಿ, ಇದ್ರದ್ದು ಮಾತಾಡಿ, ನೀವೇ ಮಾತಾಡಿ
ಏರ್ದ ಆಲೂ ಬೇಸ್ಟ್ ಬೇಸ್ಟ್ ಆಯ್ತು ಸರ್.
ಇದು ತಿನ್ನಪ್ಪ ಇದು.
ಇಲ್ಲ, ತಿನ್ನಕಿಲ್ಲ,
ನೋಡಿ. ಹಾ ಏಯ್
ತಗ ತಿನ್ನ ನೀನು.
ಬೇಸ್ ಆಯ್ತು ಸರ್, ಇದು ಬೇಸ್ಟ್ ಆಯ್ತು.
ಮಾತಾಡ್ಬೇಡ ನೀನು, ಏಯ್.
ತಿನ್ನ ನೀನು, ತಿನ್ಬೇಕಲ್ಲ ನೀನು.
ನೀವ್ ಹೇಳ.
ಹಾ ನೋಡಿ ಸ್ನೇಹಿತರೆ, ಇದು ಬೇಗೂರ್ ಹತ್ರ ಇರೋದು ಪಾನಿಪುರಿ ಅಂಗಡಿ ನೋಡಿ.
ನಿನ್ಗೆ ತಿನ್ನಿ ತಿನ್ನಿ ಈಗ ನಿನ್ಗೆ ಅದು ಹಾಕೊಂಡು ಕುಡಿ ಬಿಡಿ.
ಇದು ಬೇಗೂರು, ಸುಣ್ಣದ ಬೇಗೂರ್ ಹತ್ರ ಇರೋದು.
ಇಲ್ಲ, ತಿನ್ನಕಿಲ್ಲ ಸರ್, ಇದು ತಪ್ಪು.
ದಯವಿಟ್ಟು ಯಾರು ಇದನ್ನ
ಇಲ್ಲ,
ಈಗ ನಿನ್ಗೆ
ನೀವು
ತಪ್ಪಾಯ್ತು.
ತಿಂತೀನಿ ಈಗ.
ಇವನ ಹತ್ರ ಬಂದು ವ್ಯಾಪಾರ ಮಾಡಕ್ಕೆ ಹೋಗ್ಬೇಡಿ ಇಂಥವ್ರ ಹತ್ರ.
ನೀವ್ ಹೇಳೋದು ಸಾರಿ.
ನಾವು ನೋಡಿದ್ರೆ ಇದನ್ನೇ ಹಾಕ್ತಾ ಇದೆ ನೀನು.
ಇಲ್ಲ ಇಲ್ಲ, ಆಗಲ್ಲ ಸರ್.
ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ
ಏನ್ ಹಾಕಲ್ಲ? ಅದಂಗ್ ತಂದಿದೆ ಮತ್ತೆ ನೀನು.
ಈ ತರ ಹಾಕಲ್ಲ.
ನೋಡಿ ಹೆಂಗಿದೆ ನೋಡಿ ಆಲೂಗಡ್ಡೆ ನೋಡಿ.
ನಿನ್ನ ನೀನು ಮನೆಯಿಂದ ನೀನು ಬರ್ಬೇಕಾದ್ರೆ ತೆಗೆದು ಎಸಿ ನೀನು ಹಾಕ.
ಹಾ ನೋಡಿ.
ಹಾ.
ನೀನು ಕ್ಲೀನ್ ಆಗಿ ಹಾಕಾಗಿದ್ದೀರ ನೀನು ಮನೆ.